ಸರ್, ನೀವು ಆಗ್ಲಿಂದ ತಿಳಿಸ್ತಾ ಇದ್ದೀರಾ, ನಮ್ಮ ಮನಸ್ಸು ನಮ್ಮ ಎಲ್ಲದನ್ನು ಕಂಟ್ರೋಲ್ ಮಾಡುತ್ತೆ. ಪ್ರತಿಯೊಂದು ಆರೋಗ್ಯ ಆಗಿರ್ಬೋದು, ನಮ್ಮ ಕೆಲಸ ಕಾರ್ಯಗಳಾಗಿರ್ಬೋದು, ಎಲ್ಲದನ್ನು ಕಂಟ್ರೋಲ್ ಮಾಡುತ್ತೆ. ಅದಕ್ಕೆ will power ಅನ್ನೋದು ತುಂಬಾನೇ ಮುಖ್ಯ ಅಂತ ತಿಳಿಸ್ತಾ ಇದ್ದೀರಾ.
ಹೌದು.
ಈ ವಿಲ್ ಪವರ್ನ ಹೇಗೆ ನಾವು ಕಲ್ಟಿವೇಟ್ ಮಾಡ್ಕೋಬೇಕು?
ಇದು ಎಲ್ಲರಿಗೂ ಸರ್ವೇ ಸಾಧಾರಣವಾಗಿ ಗೊತ್ತಿರಬೇಕಾಗಿರುವಂಥ ವಿಷಯ, ಆದರೆ ಇದು ಗೊತ್ತಿಲ್ಲ.
ಹ್ಮ್ ಹ್ಮ್
ಸೊ ಬೇಸಿಕಲಿ ನಾವು ಥಾಟ್ಸ್, ಫೀಲಿಂಗ್ಸ್ ಅಂತ ಏನು ಮಾತಾಡ್ತಿದ್ದೀವಿ, ಇದ್ರ ಜೊತೆಗೆ ಫಿಸಿಕಲ್ ಹೆಲ್ತ್ ಅಂತ ಬಂದಾಗ ನಮಗೆ ಬಾಡಿ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ಸೊ ಈ ಬಾಡಿಯನ್ನು ನಾವು ಎಷ್ಟು ಎಂಗೇಜಿಂಗ್ ಆಗಿ ಇಟ್ಕೊಂಡಿರ್ತೀವಿ, ಎಷ್ಟು ಆ್ಯಕ್ಟಿವ್ ಆಗಿ ಇಟ್ಕೊಂಡಿರ್ತೀವಿ, ಎಷ್ಟು ಈ ಬಾಡಿಗೆ ಕೆಲಸ ಜಾಸ್ತಿ ಜಾಸ್ತಿ ಕೊಡ್ತಾ ಹೋಗ್ತೀವಿ, ಅಷ್ಟು will power ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ okay.
it means ನಿಮ್ಮ ಬಾಡಿ ಅಂತ ಹೇಳಿದ್ರೆ ಎಲ್ಲನೂ ಅದ್ರ ಒಳಗಡೆ ಇನ್ವಾಲ್ವ್ ಆಗಿದೆ. ಹಾರ್ಟ್ ಇನ್ವಾಲ್ವ್ ಆಗಿದೆ, ಬ್ರೈನ್ ಇನ್ವಾಲ್ವ್ ಆಗಿದೆ, ಸೊ ಎವ್ರಿಥಿಂಗ್.
ಹ್ಮ್
ಸೊ ಇದನ್ನು ನಾವು ಎಷ್ಟು ಜಾಸ್ತಿ ಜಾಸ್ತಿ ಯೂಸ್ ಮಾಡ್ತಾ ಹೋಗ್ತೀವಿ, ಅಷ್ಟೊಂದು will power ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್
ಸೊ ಬೇಸಿಕಲಿ will ಅನ್ನೋದು ನಮ್ಮ ಬ್ರೆತ್ತಿಗೂ ಕೂಡ ಸಂಬಂಧಪಟ್ಟಿರೋದು.
ಹ್ಮ್
ಬ್ರೆತ್ ಬಗ್ಗೆ ನಾವು ಇನ್ನೊಂದು ಎಪಿಸೋಡಲ್ಲಿ ತುಂಬ ಡೀಪ್ ಲೆವೆಲಲ್ಲಿ ಮಾತಾಡೋಣ.
ಓಕೆ. ಹ್ಮ್
ಸೊ ಬೇಸಿಕಲಿ will ಪವರಿಗೆ ಸಂಬಂಧಪಟ್ಟಂಗೆ ಮಾತಾಡಬೇಕಂದ್ರೆ ನಮಗೆ ಬ್ರೆತ್ನ ನಾವು ಎಷ್ಟು ಕಂಟ್ರೋಲಿಂಗಲ್ಲಿ ಇಟ್ಕೊಳಕ್ಕಾಗುತ್ತೆ.
ಹ್ಮ್
ಫಾರ್ ಎಕ್ಸಾಂಪಲ್, ನೀವು ಇವಾಗ ಹಿನ್ನೇಲ್ ಮಾಡಿದ್ರಿ ಅಂತ ಅಂದ್ಕೊಳ್ಳಿ, ಅಂದರೆ ಉಸಿರನ್ನ ಒಳಗೆ ಎಳ್ಕೊಂಡ್ರಿ, ಎಷ್ಟು ಕ್ಷಣ ನೀವು ಉಸಿರು ಗಟ್ಟಿ ಇರೋಕ್ಕಾಗುತ್ತೆ ಅಂತ.
ಹ್ಮ್ ಹ್ಮ್ ಓಕೆ. ಹಾಂ
ಅಂದರೆ ವಿತೌಟ್ ಹಿನ್ನೇಲಿಂಗ್, ವಿತೌಟ್ ಎಕ್ಸಲಿಂಗ್ ಒಂದು ಹೋಲ್ಡಿಂಗ್ ಮಾಡೋಕ್ಕಾಗುತ್ತಲ್ಲ, that talks about your will power.
ಹಾಂ Correct.
It's a very simple thing.
okay.
ಇವಾಗ ನಾವು ಪ್ರಾಣಾಯಾಮ ಮಾಡ್ತೀವಿ, ಯೋಗ ಮಾಡ್ತಿದ್ದೀವಿ, ಕಾನ್ಷಿಯಸ್ನೆಸ್ಸಲ್ಲಿ ಅದು ಹೆಂಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್
ಈಗ ಕಾನ್ಷಿಯಸ್ನೆಸ್ಸಲ್ಲಿ ಇವಾಗ ಮುರಳಿ ಅವರು ಹೇಳಿದ್ದಾರೆ ayush TV ಮೂಲಕ, ನಾನು ಬ್ರೆತ್ತನ್ನ ಎಷ್ಟು ಜಾಸ್ತಿ ಸೆಕೆಂಡ್ಸ್ಗಳ ತನಕ ಇಟ್ಕೊಳಕ್ಕಾಗುತ್ತೆ ಅಷ್ಟು ನನಗೆ will power development ಆಗುತ್ತಂತೆ ಅಂತ ಅವ್ರಿಗೊಂದು ಇನ್ಫಾರ್ಮೇಷನ್ ರೀಚ್ ಆಯಿತು ಅಂತ ಅಂದ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಇವಾಗ ಆ್ಯಕ್ಷನ್ ಝೋನಿಗೆ ಬರಬೇಕು, ಅವ್ರನ್ನ ಸ್ಟಾರ್ಟ್ ಮಾಡೋಕೆ ಮಾಡಬೇಕು.
ಹ್ಮ್ ಹ್ಮ್
ಕೆಲವೊಬ್ಬರಿಗೆ ಒಂದು 10 ಸೆಕೆಂಡ್ ಇಟ್ಕೊಳಕ್ಕಾಗುತ್ತೆ, ಕೆಲವೊಬ್ಬರಿಗೆ ಒಂದು 5 ಸೆಕೆಂಡ್ ಇಟ್ಕೊಳಕ್ಕಾಗುತ್ತೆ, ಕೆಲವೊಬ್ಬರಿಗೆ 30-40 ಸೆಕೆಂಡೂ ಆಗುತ್ತೆ. ಸೊ ಇದನ್ನು ನಾವು ಸ್ಟ್ರೆಚ್ ಮಾಡ್ತಾ ಹೋಗಬೇಕು, ಜಾಸ್ತಿ ಜಾಸ್ತಿ ಸೆಕೆಂಡ್ಸ್ಗಳಿಗೆ ಇಂಪ್ರೂವ್ಮೆಂಟ್ ಮಾಡ್ಕೊತಾ ಹೋಗಬೇಕು.
ಹ್ಮ್
ಅವಾಗ ಪ್ರಪಂಚದಿಂದ ಎಷ್ಟೇ ನೆಗೆಟಿವಿಟಿ ನಿಮಗೆ ಬರಲಿ, ಯಾವುದೇ ರಾಂಗ್ ಥಿಂಗ್ಸ್ನ ಬರಲಿ, ನೀವು ಬೇರ್ ಮಾಡುವಂಥ ಒಂದು ಕಂಪ್ಲೀಟ್ ಪವರ್ ನಿಮ್ಮ ಬಾಡಿಗೆ ಫಾರ್ಮೇಷನ್ ಆಗಿಬಿಡುತ್ತೆ.
ಓಕೆ. ಓ.
ಇದು ವೆರಿ ಸಿಂಪಲ್, ಆದರೆ ನಾವು ಡೈಲಿ ಮಾಡಲ್ಲ.
ಹ್ಮ್ ಹ್ಮ್
ಯಾಕೆ ಅಂದರೆ most of the people are there busy with their own work.
ಹ್ಮ್
ಅವರದ್ದೇ ಆದಂಥ ಒಂದು ನಿಯಮಗಳು, ಚೌಕಟ್ಟುಗಳು ಅಥವಾ ಕೆಲಸಗಳ ಒಂದು ಟೈಮ್ ಟೇಬಲ್ ಅಂತ ಮಾಡ್ಕೊಂಡ್ಬಿಟ್ಟಿರ್ತಾರಲ್ಲ, ಇದು ಸೆಲ್ಫ್ಗೆ ಟೈಮ್ ಕೊಡಲ್ಲ.
ಹ್ಮ್
ಸೊ ಯಾವಾಗ ನೀವು ಬ್ರೆತ್ ಮೇಲೆ ಈ ರೀತಿ ಬ್ಯೂಟಿಫುಲ್ ಕಂಟ್ರೋಲನ್ನು ಡೆವಲಪ್ಮೆಂಟ್ ಮಾಡ್ಕೊತೀರಾ ಮತ್ತು ನಿಮ್ಮ ದೇಹನ ಎಷ್ಟು ದಂಡಿಸ್ತಾ ಹೋಗ್ತೀರಾ, ಅಂದರೆ ನಿಮ್ಮ ದೇಹಕ್ಕೆ ಎಷ್ಟು ಕೆಲಸಗಳನ್ನ ಕೊಡ್ತಾ ಹೋಗ್ತೀರಾ, ಅಷ್ಟು ನಿಮಗೆ will power build ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ನಾವು ನೋಡ್ತಿರೋವಂಥ ಜನಗಳಲ್ಲಿ ಬಾಡಿಯನ್ನು ಯೂಸ್ ಮಾಡ್ತಿರೋ ಅಂಥವ್ರ ಕೌಂಟು ತುಂಬ ಕಡಿಮೆ.
ಹ್ಮ್
ಯಾರು ಎಕ್ಸಸೈಸ್ ಮಾಡೋಕೆ ಹೋಗ್ತಾರೆ, ಜಿಮ್ ಮಾಡೋಕೆ ಹೋಗ್ತಾರೆ ಅಥವಾ ಜಾಗಿಂಗ್ ವಾಕಿಂಗ್ ಅಂತ ಹೋಗ್ತಾರೆ, ಅವ್ರು ಮಾತ್ರ ಬಾಡಿ ಯೂಸ್ ಮಾಡ್ತಿದ್ದಾರೆ.
ಹ್ಮ್
ಹಂಗಂತ ಮನೇಲಿ ಅಡುಗೆ ಕೆಲಸ ಮಾಡೋರು, ಮನೆ ಕೆಲಸ ಮಾಡೋರೆಲ್ಲ ಬಾಡಿ ಯೂಸ್ ಮಾಡಲ್ಲ.
ಮಾಡ್ತಾರೆ. ಅದಕ್ಕೆ ಆದಂಥ ಒಂದು ಡೆಡಿಕೇಟೆಡ್ ಟೈಮ್ ಅಂತ ಕೊಟ್ಟಾಗ ಮಾತ್ರ ನೀವು will ಪವರ್ನ ಡೆವಲಪ್ ಮಾಡ್ಕೊಳಕ್ಕೆ ಆಗುತ್ತೆ. It's a very very simple thing. But ಏನಾಗ್ತಿದೆ ಅಂದರೆ, will power ಅನ್ನೋದನ್ನ ನಾವು ಫಿಂಗರ್ ಪ್ರಿಂಟ್ ಮೂಲಕ ಕಂಡುಹಿಡಿಯಕ್ಕೆ ಆಗ್ತಾ ಇದೆ. ಎಷ್ಟು ಲೆವೆಲ್ಲಿಗೆ ಈ ವ್ಯಕ್ತಿಗೆ will power ಇದೆ, ಈ ವ್ಯಕ್ತಿ ವಿಚಾರಗಳನ್ನ ಪಾಸಿಟಿವ್ ಆಗಿ ಸ್ವೀಕಾರ ಮಾಡ್ತಾರಾ ಅಥವಾ ನೆಗೆಟಿವ್ ಆಗಿ ಸ್ವೀಕಾರ ಮಾಡ್ತಾರಾ, ಇದು ಅವ್ರ ಲೈಫಲ್ಲಿ ಯಾವ ರೀತಿ ಅಂತೆಲ್ಲ ಡಿಸ್ಟರ್ಬೆನ್ಸ್ಗಳನ್ನ ಕ್ರಿಯೇಟ್ ಮಾಡ್ತಿದೆ, ಅದು ಅವ್ರಿಗೆ ಗೊತ್ತಿದ್ದು ಅಥವಾ ಗೊತ್ತಿಲ್ದೇನೆ, ಈ ಥರ ಕಂಪ್ಲೀಟ್ ಕ್ಲಾರಿಟಿ ನಮಗೆ ಫಿಂಗರ್ ಪ್ರಿಂಟ್ಸ್ ಮೂಲಕ ಗೊತ್ತಾಗುತ್ತೆ. ಆವಾಗ ನಾವು ಕೆಲವು ವಿಷಯಗಳನ್ನು ಅವ್ರಿಗೆ ತುಂಬ ಡೀಪ್ ಲೆವೆಲಲ್ಲಿ ಗೈಡ್ ಮಾಡ್ತೀವಿ. ಅದನ್ನು ಅವರು 21 ಡೇಸ್ ಪ್ರಾಕ್ಟೀಸ್ ಮಾಡಿಬಿಟ್ರೆ ಸಾಕು, ಅವ್ರಿಗೆ ತಾನಾಗೇ will power build ಆಗಿಬಿಡುತ್ತೆ. ಅದು ಪರ್ಸ್ನಲ್ ಲೈಫ್ ಪ್ರಾಬ್ಲಮ್ಸ್ ಇರಲಿ ಅಥವಾ ರಿಲೇಷನ್ಶಿಪ್ ಸೈಡ್ ಪ್ರಾಬ್ಲಮ್ ಇರಲಿ ಅಥವಾ ಹೆಲ್ತ್ ಸೈಡ್ ಪ್ರಾಬ್ಲಮ್ ಇರಲಿ, ಅವ್ರು ಈಸಿಯಾಗಿ ರಿಕವರಿ ಮಾಡೋಕ್ಕೆ ಆಗುತ್ತೆ. ಪೀಪಲ್ ಸೇಸ್ that madam, ನಮ್ಮ ಹತ್ರ ಬಂದು ನಾವು ರಿಪೋರ್ಟ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಅವ್ರಿಗೆ ಒಂದು 21 days to 45 days ಒಂದು ಸರ್ವಿಸ್ ಕೊಡೋ ಅಷ್ಟೊತ್ತಿಗೆ, ಮುರಳಿ, ನಮಗೆ ಗೊತ್ತಿಲ್ಲ ಅದು ಹೆಂಗೆ ರಿಸಲ್ಟ್ಸ್ ಬರ್ತಿದೆ ಅಂತ. ಸೊ ಹಾಗೆ ಹೇಳ್ಬಿಡ್ತಾರೆ ಅವರು. ಇವಾಗ ಮಗುದ ಪ್ರಾಬ್ಲಮ್ ಅಂತ ಬಂದಿರ್ತಾರೆ, ಮಗು ನಮ್ಮ ಮಾತೇ ಕೇಳಲ್ಲ ಅಂತ ಬಂದಿರ್ತಾರೆ. ಸೊ ಅದಾದಮೇಲೆ ನಾವು ಅವ್ರಿಗೆ ಕಂಪ್ಲೀಟ್ ಗೈಡ್ಲೈನ್ಸ್ ಕೊಟ್ಟಿರ್ತೀವಿ, ಮಗು ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿರ್ತೀವಿ. ನಾವು ಹೇಳಿದ ಯಾವುದು ಇನ್ಪುಟ್ಸ್ ಅವ್ರು ಫಾಲೋ ಮಾಡ್ತಿರಲ್ಲ ರೆಗ್ಯುಲರ್ ಬೇಸಲ್ಲಿ. ಅವಾಗ ಅವಾಗ ಮಾತ್ರ ಮಾಡ್ತಿರ್ತಾರೆ, but things are still working properly. ಅಂದರೆ ನನ್ನ ಮಗ ಏನು ಅಥವಾ ನನ್ನ ಮಗಳೇನು ಅಂತ ಅಪ್ಪ ಅಮ್ಮಂಗೆ ಯಾವಾಗ ಒಂದು ಕ್ಲಾರಿಟಿ ಸಿಗುತ್ತೆ, ಮಕ್ಕಳ ಮೇಲೆ ಫಿಯರ್ ಕಡಿಮೆ ಆಗುತ್ತೆ ಪೇರೆಂಟ್ಸ್. ಸೊ ನನ್ನ ಮಗಳು ಇಷ್ಟು ಸ್ಟ್ರಾಂಗ್ ಇದ್ದಾಳೆ, ನನ್ನ ಮಗಳಿಗೆ will power ಇಷ್ಟಿದೆ ಅಂತ ಗೊತ್ತಾಗಿದೆ, ನನ್ನ ಮಗಳಿಗೆ ಕಾನ್ಸಂಟ್ರೇಷನ್ ಇಷ್ಟಿದೆ ಅಂತ ಗೊತ್ತಾಗಿದೆ, ಅವಳು ಈ ರೀತಿ ಓದ್ಕೊಂಡ್ರೆ ಅವಳಿಗೆ ಅರ್ಥ ಆಗುತ್ತೆ, ನಾನು ಈ ರೀತಿ ವಾತಾವರಣನ ಅವಳಿಗೆ ಕಲ್ಪಿಸಬೇಕು ಅಂತ ಪೇರೆಂಟ್ಸ್ಗೆ ಅರ್ಥ ಆಗ್ಬಿಡುತ್ತಲ್ಲ. Then onwards ಪೇರೆಂಟ್ಸಿಂದ ಕಂಪ್ಲೀಟ್ ಪಾಸಿಟಿವ್ ಎನರ್ಜಿ ಮಕ್ಕಳಿಗೆ ಟ್ರಾನ್ಸ್ಫರ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನಾವು ಆಡಿಯೋ ಮಾಡಿ ರೆಕಾರ್ಡಿಂಗ್ ಮಾಡಿ ಕೊಟ್ಟಿರ್ತೀವಲ್ಲ, ಅದನ್ನು ಮತ್ತೆ ಮತ್ತೆ ಕೇಳಿಸ್ಕೊಳ್ತಾರೆ ಪೇರೆಂಟ್ಸ್. ಅವಾಗ ಇನ್ನೂ ಕಂಪ್ಲೀಟ್ ಕ್ಲಾರಿಟಿ ಸಿಕ್ಬಿಡುತ್ತೆ. ಅಂದರೆ ಇದುವರೆಗೂ ಮಕ್ಕಳಲ್ಲಿ ಎಲ್ಲೋ ಒಂದು ಪ್ರಾಬ್ಲಮ್ ಇತ್ತಪ್ಪ ಅಂತ ಹೇಳಿದ್ರೆ, ಅದು ಪೇರೆಂಟ್ಸ್ ಅವ್ರಿಗೆ ಗೊತ್ತಿಲ್ಲದೇನೆ ನೆಗೆಟಿವ್ ಎನರ್ಜಿಗಳನ್ನು ಕಳಿಸಿರ್ತಾರೆ. ಆದರೆ ಯಾವ ರೀತಿ ಕಳಿಸ್ತಿರ್ತಾರೆ ಅಂತ ಗೊತ್ತಿರಲ್ಲ. ನಾವು ತುಂಬ ಕ್ಲಾರಿಫೈ ಮಾಡಿ ಕೊಟ್ಬಿಡ್ತೀವಿ ಪೇರೆಂಟ್ಸಿಗೆ. Then fear ಪೇರೆಂಟ್ಸಲ್ಲಿ ಕಡಿಮೆ ಆಗುತ್ತೆ, ಮಕ್ಕಳಲ್ಲೂ ಫಿಯರ್ ಕಡಿಮೆ ಆಗುತ್ತೆ, ಮಕ್ಕಳನ್ನು ಕೂಡ ಕಾನ್ಫಿಡೆನ್ಸ್ ಮತ್ತು will power ಬೂಸ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಎಷ್ಟು ಈಸಿಯಾಗಿ ಹೇಳ್ತಾ ಇದ್ದೀನಿ, ಕೆಲವೊಬ್ಬರಿಗೆ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಕಷ್ಟ ಆಗ್ತಿರ್ಬೋದು, ಆದರೆ ಸತ್ಯ ಇಷ್ಟು ಈಸಿ ಇದೆ. ಆದರೆ ನಮಗೆ ಗೊತ್ತಿಲ್ಲ, ಯಾರೂ ಹೇಳಿಲ್ಲ, ಅದಕ್ಕೆ ನಮಗೆ ಇದನ್ನು ನಂಬಕ್ಕೆ ಆಗ್ತಾ ಇಲ್ಲ. ಇದು ನಮ್ಮ ಲೈಫಲ್ಲೆಲ್ಲ ಬ್ಯೂಟಿಫುಲ್ ರಿಸಲ್ಟ್ಸ್ ತಂದಿದೆ. ನಮ್ಮ ಜೊತೆ ವರ್ಕ್ ಮಾಡ್ತಿರೋಂಥ ಎಲ್ಲ ಟೀಮ್ ಮೆಂಬರ್ಸ್ಗಳು ಕೂಡ ಹೆಲ್ದಿಯಾಗಿಯೇ ಇದ್ದಾರೆ. ಸೊ ನಮಗೇನು ಹೆಲ್ತ್ ಡಿಸ್ಟರ್ಬೆನ್ಸ್ ಆಗಲ್ವಾ? ಆಗುತ್ತೆ. ಬಟ್ ನಾವು ಯಾವುದೇ ರೀತಿಯಾದಂಥ ಪ್ಯಾನಿಕ್ ಮೋಡಿಗೆ ಹೋಗ್ದೇನೆ, ಆಂಗ್ಸೈಟಿ ಫೀಲಿಗೆ ಹೋಗ್ದೇನೆ, ಸೊ ಆರಾಮಾಗಿ ನಮ್ಮನ್ನೇ ನಾವು ರಿಕವರಿ ಮಾಡ್ಕೊಳೋ ಲೆವೆಲ್ಗೆ ನಾಲೆಡ್ಜ್ ಇದೆ. ಆ ರೀತಿಯಾದಂಥ ಹಾಬೀಸ್ಗಳನ್ನು ಕೂಡ, ಹ್ಯಾಬಿಟ್ಸ್ಗಳನ್ನು ಕೂಡ ನಾವು ಫಾಲೋ ಮಾಡ್ತಾ ಇದೀವಿ. So that we are so confident, we have strong will power, we can say, so that we want to bring this change in the world by guiding and teaching the best methods and best techniques to each individuals based on their ವಿಶಿಷ್ಟತೆ ಅಥವಾ ಅವ್ರ ಯೂನಿಕ್ನೆಸ್ ಅಂತ ಹೇಳ್ಬೋದು. ಎಲ್ಲರಿಗೂ ಜನರಲ್ ಆಗಿ ಹೇಳ್ಕೊಡಲ್ಲ ನಾವು, ಅದು ನಮ್ಮ ಸ್ಪೆಷಾಲಿಟಿ ಅಲ್ಲ. ಆ ವ್ಯಕ್ತಿಗೆ ಯಾವ ರೀತಿ ಹೇಳ್ಕೊಡ್ಬೇಕು, ಏನು ಹೇಳ್ಕೊಟ್ರೆ ಮಾತ್ರ ಅವ್ರಿಗೆ ಗೊತ್ತಾಗತ್ತೆ, ಅದ್ರ ಪ್ರಕಾರನೇ ನಾವು ಅವ್ರಿಗೆ ಕೋಚ್ ಮಾಡ್ತೀವಿ.
ಹಾಗಿದ್ರೆ ನಾವು ಎಷ್ಟೆಷ್ಟು ಆಕ್ಷನ್ ಮಾಡ್ತೀವಿ ಅಷ್ಟು ನಮಗೆ will power ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರಿ.
ಎಸ್ ಎಸ್ ಎಸ್
ಈಗ ಕೆಲವೊಬ್ರು ಅಂದ್ರೆ ಈಗ ಕಾಯಿಲೆಗೆ ಒಳಗಾಗಿರ್ತಾರೆ ಅಲ್ಲ, ಮನೆಯಲ್ಲೇ ಇರ್ಬೇಕಾಗತ್ತೆ, ಹೊರಗಡೆ ಹೋಗಕ್ಕಾಗ್ತಾರಲ್ಲ, ಅಂಥವ್ರು ಅದನ್ನ ರಿಕವರ್ ಆಗ್ತಾರೆ. ಅವ್ರೇನು ಕೆಲಸ ಮಾಡಲ್ಲ, ಆದ್ರೆ ನಾವು ಅವ್ರಿಗೆ ಹೇಳ್ತೀವಿ ಅವ್ರಿಗೆ ತುಂಬಾ will power ಇತ್ತು, ಹಾಗಾಗಿ ರಿಕವರ್ ಆದ ಅಂತ.
ಹ್ಞೂ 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 ಹ್ಞೂ
ಸೊ ಅವ್ರಿಗೆ ಹೇಗೆ ಇದು ರಿಲೇಟ್ ಆಗುತ್ತೆ?
ಸಿ, ಅವ್ರಿಗೆ will power ಅಂತ ಹೇಳಿದ್ರೆ ಕೆಲವೊಂದನ್ನ ತುಂಬ ಲಾಂಗರ್ ಡೇಸಲ್ಲಿ ಸಸ್ಟೈನ್ ಮಾಡಿಕೊಳ್ಳುವಂಥ ಒಂದು ಕೆಪಾಸಿಟಿ ಇರುತ್ತೆ.
ಹ್ಮ್
ಆ್ಯಸ್ you said ಅಲ್ಲ, will power ಇರುತ್ತೆ, ಅವರಲ್ಲಿರುವಂಥ ಇಮ್ಯುನಿಟಿ ಸಿಸ್ಟಮ್ ಅಂತ ಏನು ಹೇಳ್ತೀವಲ್ಲ, ಆ ರೋಗ ನಿರೋಧಕ ಶಕ್ತಿ ಅದು ಜಾಸ್ತಿನೇ ಇರುತ್ತೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಅದಕ್ಕೆ ಮಾತ್ರ ಅವರು ಅದರಿಂದ ಯಾವುದೇ ಒಂದು ಹೆಲ್ತ್ ಸಿಕ್ನೆಸ್ಸಿಂದ ಬೇಗ ಹೊರಗಡೆ ಬಂದ್ಬಿಡ್ಬೋದು.
ಹ್ಮ್
ಕೆಲವೊಬ್ಬರಿಗೆ ಅದು ಕಲ್ಟಿವೇಟೇ ತುಂಬ ಚೆನ್ನಾಗಿ ಆಗಿಲ್ಲ ಅಥವಾ ಇನ್ಬಾರ್ನಲ್ಲೇ ತುಂಬ will power ಕಡಿಮೆ ಇತ್ತಂದರೆ ಅವ್ರಿಗೆ will power development ಮಾಡ್ಕೊಳೋ ತನಕ ಕಾಯಿಲೆ ಸರಿ ಆಗಲ್ಲ.
ಹ್ಮ್ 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 ಹ್ಮ್
ಸೊ ಅವರಿಗೆ ನಾವು ಮಾಡಿಸ್ಲೇಬೇಕು. Everything is possible, ನಾವಿಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಪಾಸಿಬಲ್ ಇದೆ ಅಂತ ಹೇಳಿದ ಮೇಲೆ ಅದಕ್ಕೆ ರೈಟ್ ಟೆಕ್ನಿಕ್ ಆ ಬ್ರೈನಿಗೆ ಸಂಬಂಧಪಟ್ಟಂಗೆ ಹೇಳ್ಕೊಡ್ಬೇಕು.
ಹ್ಮ್
ಇವಾಗ ನಾನು ಹೇಳಿದ್ದು ಬ್ರೀದಿಂಗ್ ಎಕ್ಸಸೈಸ್ ಅಥವಾ physical activity, it's a universal, ಇದು ಎಲ್ಲರಿಗೂ ವರ್ಕ್ ಆಗುತ್ತೆ.
ಹ್ಮ್ ಹ್ಮ್
ಆದರೆ ಈ ಲೆವೆಲ್ಲಿಗೆ ಬೇರೆ ಬೇರೆ ವ್ಯಕ್ತಿತ್ವಗಳಿಗೆ ನಾವು ಯೂನಿಕ್ ಲೆವೆಲಲ್ಲಿ ಗೈಡ್ಲೈನ್ಸ್ ಕೊಡಬೇಕಾದ್ರೆ ಬೇರೆ ಬೇರೆ ಏರಿಯಾಗಳನ್ನು ನಾವು ವರ್ಕೌಟ್ ಮಾಡಬೇಕು.
ಹ್ಮ್
ಅವ್ರ ಲೈಫಲ್ಲಿ ಏನೇನೆಲ್ಲ ಡ್ಯಾಮೇಜ್ ಆಗಿದೆ, ಎಲ್ಲೆಲ್ಲೆಲ್ಲ ಅವರು ತುಂಬ ಕಷ್ಟದಲ್ಲಿದ್ದಾರೆ, ಅವುಗಳನ್ನು ವರ್ಕೌಟ್ ಮಾಡಿ ಆಮೇಲೆ ನಾವು ಇಲ್ಲಿಗೆ ಕರ್ಕೊಂಡು ಬಂದು ಈ ಲೆವೆಲ್ಸಲ್ಲಿ ವರ್ಕ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇದು ಜನರಲ್ ಇನ್ಪುಟ್ಸೇ ಬೇರೆ, ಇವಾಗ ನಾನು ಮೀಡಿಯಾದಲ್ಲಿ ಹೇಳ್ತಿರೋ ಜನರಲ್ ಇನ್ಪುಟ್ಸೇ ಬೇರೆ, ಬಟ್ ಒನ್ ಆನ್ ಒನ್ ಬಂದಾಗ ಅವರ ನೇಚರ್ ಪ್ರಕಾರ, ಅವರು ಜೀವನವನ್ನು ನೋಡಿ ಬಂದ ಹಾದಿಯ ಪ್ರಕಾರ ನಾವು ಅವರಿಗೆ ಗೈಡ್ಲೈನ್ಸ್ ಕೊಡ್ತೀವಿ, ಅದು ನಮಗೆ ಫಾಸ್ಟ್ ರಿಸಲ್ಟ್ಸ್ ತೋರ್ಸೋಕ್ಕೆ ಆಗುತ್ತೆ.
ಹ್ಮ್ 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 ಹ್ಮ್. ಸೊ ಹಾಗಿದ್ರೆ ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಏನು ಅಂದ್ರೆ ಒಳ್ಳೇದನ್ನ ಯೋಚನೆ ಮಾಡಬೇಕು, ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಇದು ಒಂದೇ ಸೊಲ್ಯೂಷನ್ನು.
ಇದು ಒಂದೇ ಸೊಲ್ಯೂಷನ್.
ಆದ್ರೆ ಜನ ಇದನ್ನ ಮಾಡ್ತಾ ಇಲ್ಲ.
ಎಸ್, ಸಿ, ಪಾಸಿಟಿವ್ ಆಗಿ ನೀವು ಹೇಳ್ದಂಗೆ ಪಾಸಿಟಿವ್ ಆಗಿ ಆಲೋಚಿಸಬೇಕು, ಪಾಸಿಟಿವ್ ಭಾವನೆಗಳಿರಬೇಕು ಅಂತ ನಮಗೆ ಗೊತ್ತಿದೆ.
ಹಾ. ಹ್ಮ್
ಆದರೆ ಇದನ್ನು ಬಿಲೀವ್ ಮಾಡಿದಾಗ, ಇದನ್ನು ನಂಬಿದಾಗ ಮಾತ್ರ ವರ್ಕ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಪಾಸಿಟಿವ್ ಆಗಿ ಥಿಂಕ್ ಮಾಡಿದ ತಕ್ಷಣ, ಪಾಸಿಟಿವ್ ಫೀಲಿಂಗಲ್ಲಿ ಇದ್ದ ತಕ್ಷಣ ಎಲ್ಲ ಬದಲಾಗುತ್ತೆ, ಅದು ವರ್ಕ್ ಆಗಲ್ಲ.
ಹ್ಮ್
ಹಂಗೆ ಆಗುತ್ತಂತೆ ಅನ್ನೋ ಸಂಪೂರ್ಣ ನಂಬಿಕೆಗೆ ನನ್ನ ಬ್ರೈನ್ ಆಗಲಿ ಹಾರ್ಟ್ ಆಗಲಿ ನಾನು ತೊಗೊಂಡು ಬರಬೇಕು.
ಹ್ಮ್ ಹ್ಮ್
ಅದು ಯಾವಾಗ ಆಗುತ್ತೆ? ರೆಗ್ಯುಲರ್ ಆಗಿ ಒಂದು ವಿಚಾರನ ಮತ್ತೆ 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 ಹೇಳಿ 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 ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ವಿಚಾರಗಳನ್ನು, ಹೊಸ ಟೆಕ್ನಿಕ್ಸ್ಗಳನ್ನು ಅವರು ಫಾಲೋ ಮಾಡೋದ್ರ ಮೂಲಕ ಅದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇವಾಗ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿರ್ತೀರಾ, ನಿಮ್ಮ ಮನೆಯವರು ಓ ಇದಿಷ್ಟೇನಾ, ಇದು ಹಿಂಗೆ ನಾವು ಮಾಡೋದು ಅಂತ ಒಂದು ಟೀಕೆ ಮಾತು ಬಂದ್ರೂ ನೀವು ಅದನ್ನ ಅಲ್ಲೇ ಬ್ರೇಕ್ ಮಾಡಿಬಿಡ್ತೀರ.
ಓಕೆ. ಹ್ಮ್ ಹ್ಮ್
ಅಂದರೆ ಕೆಲವೊಂದು ಸತಿ ಎನ್ವೈರ್ಮೆಂಟನ್ನು ತುಂಬ ಅದ್ರ ಮೇಲೆ ಪ್ರಭಾವ ಬೀರ್ತಾ ಇರುತ್ತೆ.
ಹ್ಮ್
ಸೊ ಹಾಗಾಗಿ ನೀವೊಂದು ಸ್ಟ್ರಾಂಗ್ ಮೈಂಡ್ಸೆಟ್ಟಿಗೆ ಬರಬೇಕು.
ಹ್ಮ್ ಹ್ಮ್.
ಒಂದು ಬಿಲೀವ್ನೆಸ್, ಪಾಸಿಟಿವ್ ಥಿಂಕಿಂಗಿಂದ ಅಥವಾ ಪಾಸಿಟಿವ್ ಫೀಲಿಂಗಿಂದ ನನ್ನ ಜೀವನ ಶೈಲಿ ಬದಲಾಗುತ್ತೆ, ನನ್ನ ಆರೋಗ್ಯನ ನಾನು ಸಮಸ್ಥಿತಿಗೆ ತಗೊಂಡು ಬರ್ಬೋದು ಅನ್ನೋ ಒಂದು ನಂಬಿಕೆಗೆ ಬರುವ ತನಕ, ಅದನ್ನು ನಾವು ಬಿಲೀಫ್ ಅಂತ ಕರಿತೀವಿ. ಆ ಬಿಲೀಫ್ ನಮ್ಮದು ಸ್ಟ್ರಾಂಗ್ ಆಗೋ ತನಕ ಚೇಂಜಸ್ ಆಗಲ್ಲ. It takes time.
ಹೌದು.
For few people it works faster, for few people it takes time.
hmm Hmm Hmm
People must have patience here.
ಸೊ ಮುರಳಿ ಹೇಳಿದರು ಆಗಲಿಲ್ಲ, ಇಷ್ಟು ದಿನದಲ್ಲಿ ಆಗುತ್ತೆ, ಹಾಗಿಲ್ಲ.
ಹೌದು.
ಅವ್ರು ರೈಟ್ ಎಫರ್ಟ್ಸ್ ಹಾಕೋ ಥರದ್ದು ಮಾಡೋ ಥರ ಕಂಪ್ಲೀಟ್ ಜವಾಬ್ದಾರಿ ನಮ್ಮದು, ಪ್ರಾಕ್ಟೀಸ್ ಮಾಡೋ ಜವಾಬ್ದಾರಿ ಅವ್ರದ್ದು.
ಹ್ಮ್. ಹೌದು.
ಸೊ ಪ್ರಾಕ್ಟೀಸ್ ಯಾರು ಮಾಡ್ತಾರೆ ಯಾರು ಮಾಡಲ್ಲ ಅಂತಲೂ ನಮಗೆ ಗೊತ್ತಿರುತ್ತೆ. ಸೊ ಅವ್ರಿಗೆ ನಾವೇನು ಮಾಡ್ತೀವಿ, ಎಕ್ಸ್ಟ್ರಾ ಸಪೋರ್ಟ್ ನಮ್ಮ ಟೀಮಿಂದ ಕೊಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವ್ರು ಏನು ಮಾಡಿದ್ರು ಅದನ್ನು ಡ್ರಾಪ್ಔಟ್ ಮಾಡೋಕ್ಕೆ ಆಗಲ್ಲ, ಯಾಕೆಂದರೆ ಅವ್ರ ಹೃದಯಕ್ಕೆ ಇಷ್ಟ ಆಗೋ ಥರನೇ ಹೇಳ್ತೀವಿ ನಾವು.
ಹ್ಮ್ ಹ್ಮ್.
ನೀವು ಮಾಡಲಿಲ್ಲ ಅಂತ ನಾವು ಯಾವಾಗಲೂ ಹೇಳಲ್ಲ, ನೀವು ಯಾಕೆ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ತೀವಿ. ಆವಾಗ ಅವ್ರಿಗೆ ರಿಯಲೈಸ್ ಆಗುತ್ತೆ, ಓ ನನಗೆ ಈ ಕ್ವಾಲಿಟಿ ಕಡಿಮೆ ಇದೆ, ಈ ಸ್ಕಿಲ್ ಕಡಿಮೆ ಇದೆ, ಅದಕ್ಕೆ ನಾನು ಮಾಡೋಕ್ಕಾಗ್ತಾಯಿಲ್ಲ, ಓಕೆ ಇದನ್ನು ಫಸ್ಟ್ ಡೆವಲಪ್ಮೆಂಟ್ ಮಾಡ್ಕೊಂಡು ಅಂತ ಅವ್ರ ಮನಸ್ಸಿಗೆ ಅನಿಸ್ಬಿಡುತ್ತೆ ಅದು. ಸೊ ನಾವು ಯಾರ ಮನಸ್ಸಿಗೂ ಯಾರ ಈಗೋಗೂ ಹರ್ಟ್ ಮಾಡಲ್ಲ ನಮ್ಮ ಪ್ರೋಸೆಸ್ಸಲ್ಲಿ.
ಹ್ಮ್ ಹ್ಮ್. ಹ್ಮ್.
ಸೊ ಎಲ್ಲರಿಗೂ ಅವರದ್ದೇ ಆದಂಥ ನ್ಯೂನ್ಯತೆ ಇದೆ, ಸ್ಟ್ರೆಂತ್ ಇದೆ, ಅದನ್ನು ವ್ಯಾಲ್ಯೂ ಮಾಡ್ತೀವಿ, ರೆಸ್ಪೆಕ್ಟ್ ಮಾಡ್ತೀವಿ, ಅದ್ರ ಪ್ರಕಾರ ಗೈಡ್ಲೈನ್ಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಸರ್, ಹಾಗಾದ್ರೆ ಈ ಫುಡ್ ಪಾಯ್ಸನ್ ಬಗ್ಗೆ ಮಾತಾಡಿದ್ವಿ, ಹಾಗೆ will power ಬಗ್ಗೆ ಮಾತಾಡಿದ್ವಿ. ಒಳ್ಳೆದನ್ನ ಯೋಚನೆ ಮಾಡಿದ್ರೆ, ಉತ್ತಮವಾದಂಥ ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಯಾವುದೇ ರೀತಿಯಾದಂಥ ಕಾಯಿಲೆಗಳು ಬರೋದಿಲ್ಲ.
ಹೌದು,
ಹಾಗೆ ವಿಲ್ ಪವರ್ನ ನಾವು ರೂಢಿಸ್ಕೋತಾ ಹೋದ್ರೆ ಕೂಡ ನಾವು ಜೀವನದಲ್ಲಿ ಉತ್ತಮ ಮಾರ್ಗವನ್ನು ತಲುಪಬಹುದು ಅಂತ ತಿಳಿಸ್ಕೊಟ್ಟಿದ್ದೀರಾ.
ಎಸ್, ನಮಸ್ತೆ.
ತುಂಬಾನೇ ಧನ್ಯವಾದಗಳು. ನಮಸ್ಕಾರ.